ರಕ್ಷಣಾ ವೇದಿಕೆಗೆ, ಶಿವರಾಮೇಗೌಡ ಬಣಕ್ಕೆ, ಕುವೆಂಪು ಅವರಿಗೆ, ರಾಷ್ಟ್ರಕವಿ ಕುವೆಂಪು ಅವರಿಗೆ.
ರಾಷ್ಟ್ರಕವಿ ಕುವೆಂಪು ಅವರಿಗೆ, ರಾಷ್ಟ್ರಕವಿ ಕುವೆಂಪು ಅವರಿಗೆ.
ಹರಃ ಓಂ. ಶಿವ ಶಿವ ಶಂಭೋರಾಜ್ಞ ಪ್ರವತಮಾನಸ್ಯ ಆದ್ಯದ್ವೀರಶೈವಾದಿತ್ಯ ಪರಾದ್ಭೇ ಶ್ವೇತವರಾಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷ ಭರತಖಂಡೆ ಮೇರು ದಕ್ಷಿಣ ದಿಗ್ಭಾಗೆ ಶ್ರೀಶೈಲ ಸುಷ್ಮಾ ಪ್ರದೇಶ ಕರ್ನಾಟಕ ದೇಶೇ ವಾರ್ಗಿ ಚಂದ್ರಮಾನೆ ಶಾಲಿವಾಂತಿಕ ಪ್ರಭಾವ ಸಂವತ್ಸರಾಣ ದೇವಂ ನಿಮಿಷಂ ಶುಕ್ಲಪಕ್ಷಾಂ ದೇವತಾ ಅನುಕೂಲಾಂತರ್ಮಧ್ಯೆ ಘಂಟಾನಾದಂ ಕೃತ್ವಾ ಹರಃ ಓಂ.
Wireless device is ready to pair.
ಪರಮಾನಂದ ಬೋಧಾಬ್ಜನಿಮಗ್ನಂ ನಿಜಮೂರ್ತಯೇ ಸಾಂಗೋಪಂ ಸ್ನಾನಂ ಕಲ್ಪಯಾಮಿ. ಪ್ರಸಿದಮೇ ಮೂಲಮಂತ್ರೇಣ ಶುದ್ಧೋದಕೇನ ಸ್ಥಾಪಯಾಮಿ. ಅನಾದಿ ಶಾಶ್ವತಂ ಶಾಂತಂ ಚೈತನ್ಯಂ ಚಿದ್ರೋಗಂ ಚಿದಕಂ ವೃಷಭಾಕಾರಂ ಚಿದ್ಭಸ್ಮಲಿಂಗಧಾರಣಂ ಭಸ್ಮರಿಕಲ್ಪಯಾಮಿ. ಗಂಧದ್ವಾರಾಂ ದುರಾದುರುಷಂ ನಿತ್ಯಪುಷ್ಟಾಂ ಕರೀಷಿಣೆ ಈಶ್ವರಸ್ಯಾಗ್ನಮೇ ಆಭೂಷಣಾಲಂಕರಕ್ಷಂ ಸಮರ್ಪಯಾಮಿ. ವನಸ್ಪತಿರಸೋಮೇಧ ಗಂಡಾತ್ಮಕುಮಾಕ್ಷಯ ಸರ್ವದೇವಾನಾಂ ಧೂಪೋಯಂ ಸುಧೇತಂ ಧೂಪಗ್ರಾಪಂಚ ಘಂಟಾನಾದಂ ಶ್ರಾವಯಾಮಿ. पूगे फला समायुक्तं नागवल्यदलेर्तं कर्पूरसंयुक्तं ताम्बूलस्वरेणं तत्सर्वितुरण्यं भर्गो देवस्य धीमहि धियो यो न प्रचोदयात्. ಸತ್ಯಂ ಪರಿಸಿಂಚಮೃತಮಸ್ತು. ಓಂ.
ಮಾಡಿದ್ರೆ ನಿನಗೆ ಮಾಡೋಣ.
ಓಂ ರಾಜಾದಿರಾಜಾಯ ಪ್ರಸಯ್ಯತಾಯ ನಮೋ ವಯಂ ವೈಶ್ರವಣಾಯ ಕುರ್ಮಹೇ ಕಮೇ ಕಾಮಂ ಕಾಮ ಕಾಮಯಂ ಕಾಮೇಶ್ವರ ಶರಣೋ ದದಾತು. ಕುಬೇರಾಯ ವಿಶ್ವಮಹಾರಾಜಾಯ ನಮಃ. ಯಸ್ಯ ನಮಃ ಸಮುದಾಯ ಶರ್ಮರಾಜ.
ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣದ ಕಚೇರಿಯಲ್ಲಿ ರಾಷ್ಟ್ರಕವಿ, ಯುಗದ ಕವಿ ಅವರ ಕುವೆಂಪುರವರ ನೂರ ಇಪ್ಪತ್ತೊಂದನೇ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಆಚ- ಆಚರಣೆ ಮಾಡುವಂಥ ನನ್ನ ಆತ್ಮೀಯ ಅಣ್ಣಂದಿರು, ನಿಕಟಪೂರ್ವ ನಿಕಟಪೂರ್ವ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಸಿದ್ಧನ್ ಮಂಜುನಾಥ್ ಅಣ್ಣನವರಿಗೆ,
ಬಣಕ್ಕೆ, ನಮ್ಮ ರಾಜಣ್ಣನವರಿಗೆ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ರಾಷ್ಟ್ರಕವಿ ಕುವೆಂಪು ಅವರಿಗೆ. ಹಾಗೆ ಈ ಭಾಗದ ಪ್ರಭ ಮಾನವ ಪಾಲಿಕೆ ಸದಸ್ಯರು ಹನುಮಂತಣ್ಣನವರಿಗೂ ಹಾಗೂ ಜಿಲ್ಲಾ ಸಂಘಟಕ ಸುರೇಶ್ ಅಣ್ಣನವರಿಗೂ, ಜಿಲ್ಲಾ ಉಪಾಧ್ಯಕ್ಷ ಉಪಾಧ್ಯಕ್ಷರಾದ ಮಾರಣ್ಣನವರಿಗೂ ಹಾಗೂ ರಾಮಮೂರ್ತಿ ಜಿಲ್ಲಾ ಮಾ- ರಾಮಮೂರ್ತಿಯವರಿಗೂ, ನಮ್ಮ ಕೋಲ್ಬೇರ್ ಭಾಗದಾಗ ಭಾಷಾಬಾಯಿ ಇವತ್ತು ಸೇರ್ಪಡೆ ಆಗಿ ಬಂದ ನನಗೆ ಅವರಿಗೂ ಕೂಡ ನನ್ನ ಶಿವ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಇಲ್ಲಿ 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 ಬಂದಿರುವಂತ ನಮ್ಮ ಆತ್ಮೀಯ ಕೋಲ್ಬಜಾರ್ ನಮ್ಮ ತಮ್ಮನಾದ ಆಸಿಫ್ ಅವರಿಗೂ ಎಲ್ಲರಿಗೂ ಎಲ್ಲ ನಮಸ್ಕಾರ ನಮಸ್ಕಾರಗಳು. ಕುವೆಂಪು ಅವರವರು ರಾಷ್ಟ್ರಕವಿ. ಇವತ್ತೇ ವಿಶ್ವದಾದ್ಯಂತ ದೊಡ್ಡ ಮಟ್ಟಕ್ಕೆ ಕನ್ನಡ ಕರ್ನಾಟಕ ಏನು ನಮ್ಮ ಆಯ್ತಂದ್ರೆ ಇದು ಮ- ಮೊದಲ ಪಾತ್ರ ಅಂದ್ರೆ ನಮ್ಮ ಕುವೆಂಪು ಅವ್ರದ್ದು. ಕುವೆಂಪು ಅವರು ಬಹಳ ಅವರು ನಮ್ಮ ರಾಜ್ಯಕ್ಕೆ ಮತ್ತು ಕನ್ನಡಕ್ಕೆ ಬಹಳ ಆದ್ಯತೆ ಕೊಟ್ಟು ನಮ್ಮನ್ನ ಇವತ್ತೆಲ್ಲ ತಲೆ ಎತ್ತಿ ಹಂಗ ಕುವೆಂಪುರವ್ರು ಮಾಡ್ಯಾರ. ನಾಡಗೀತೆ ರಚನೆ ಆಗಿ ಇವತ್ತಿಗೆ ನೂರು ವರ್ಷ ಆಗೈತೆ. ಅದನ್ನು ಇವತ್ತು ಎರಡು ಇವತ್ತು ಕುವೆಂಪು ಜನ್ಮ ದಿನಾಚರಣೆ ಮತ್ತು ನಾಡಗೀತೆ ಶತಮಾನೋತ್ಸವ ಆಚರಣೆ ಮಾಡೋದು ನಾವೇ ಪುಣ್ಯವಂತರಂತ ಹೇಳ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಕರವೇ ಶಿವರಾಮ್ ಬಣ ಬಣಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ, ಬೆಂಬಲ ನಮ್ಮ ಜೊತೆಗೆ ಇರ್ಬೇಕಂತ ಕೇಳ್ತಾ ನಾನು ಮಾತು ಮುಗಿಸ್ತೀನಿ.
ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದಿಂದ ರಾಷ್ಟ್ರಕವಿ ಕುವೆಂಪುರವರ ನೂರ ಇಪ್ಪತ್ತೊಂದನೇ ಜನ್ಮದಿನಾಚರಣೆಯ ಪ್ರಯುಕ್ತ ಇಲ್ಲಿ ಸಂಭ್ರಮದಿಂದ ಎಲ್ಲ ಕನ್ನಡ ಕಾರ್ಯಕರ್ತರು ಸೇರಿ ಕುವೆಂಪುರ ಅವರ ಸಾಹಿತ್ಯವನ್ನು ಇವತ್ತು ಸ್ಮರಿಸಿದ್ದಾರೆ. ರಾಷ್ಟ್ರಕವಿ ಕುವೆಂಪುರವರು ಜಗದ ಕವಿ, ಯುಗದ ಕವಿ, ರಸಋಷಿಯಾಗಿದ್ದರು. ಅವರು ಈ ಕನ್ನಡ ನಾಡಿನ ಏಳಿಗೆಗೆ ಅನೇಕ ರೀತಿಯಲ್ಲಿ ಅವರು ಅಸದೃಶ್ಯವಾಗಿರ್ತಕ್ಕಂಥ ಸಾಹಿತ್ಯದ ಕೊಡುಗೆಯನ್ನು ನೀಡಿದರೆ, ಅಂತಹ ಕುವೆಂಪುರವರ ಮಂತ್ರದೀಕ್ಷೆ ಅಂತಕ್ಕಂಥದ್ದೇನಿದೆ, ಅವರು ಕೊಟ್ಟಿರುವ ಏನು ಮನುಜಮತ, ವಿಶ್ವಪಥ, ಸರ್ವೋದಯ, ಸಮನ್ವಯ, ಪೂರ್ಣದೃಷ್ಟಿ ಅಂತಕ್ಕಂಥ ಈ ಈ ಐದು ನಡೆ ನುಡಿಗಳನ್ನು ಅನುಷ್ಠಾನಗೊಳಿಸಲು ಮತ್ತು ಆಚರಿಸಲು ಇವತ್ತು ಕನ್ನಡ ಕಾರ್ಯಕರ್ತರ ಒಂದು ದೀಕ್ಷೆಯನ್ನು ಅವರು ತೆಗೆದುಕೊಂಡಿದ್ದಾರೆ. ಮನುಜಮತ ವಿಶ್ವಪಥದ ಹಾದಿಯಲ್ಲಿ ಎಲ್ಲರೂ ಸೇರಿಕೊಂಡು ಕನ್ನಡದ ಕೈಂಕರ್ಯವನ್ನು, ಕನ್ನಡದ ಸೇವೆಯನ್ನು ಮಾಡ್ತೇವೆ ಅಂತಕ್ಕಂಥ ಒಂದು ಬದ್ಧತೆಯ ಘೋಷಣೆಯನ್ನು ರಾಷ್ಟ್ರಕವಿ ಕುವೆಂಪುರವರ ಜಯಂತಿಯ ದಿನಕ್ಕೆ ಅವರೆಲ್ಲರೂ ಕೂಡ ಇವತ್ತು ಒಂದು ಪ್ರತಿಜ್ಞೆಯನ್ನು ಮಾಡಿದರೆ. ಆ ನಿಟ್ಟಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಶಿವರಾಮೇಗೌಡದ ಶಿವರಾಮೇಗೌಡ ಅವರ ಬಣದ ಅಧ್ಯಕ್ಷರಾಗಿರ್ತಕ್ಕಂಥ, ಅವಳಿ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರರಾದ ಸನ್ಮಾನ್ಯ ಶ್ರೀ ರಾಜಣ್ಣನವರ ನೇತೃತ್ವದಲ್ಲಿ ಸದೃಢವಾಗಿರ್ತಕ್ಕಂಥ ಈ ಗುರುತರವಾದ ಈ ನೆಲ ಜಲದ ಕಾಯಕವನ್ನು ಮತ್ತಷ್ಟು ರೀತಿಯಲ್ಲಿ ಮತ್ತು ಒಂದು ರೀತಿಯಲ್ಲಿ ಕನ್ನಡ ಈ ಗಡಿ ಭಾಗದಲ್ಲಿ ಕನ್ನಡ ಕಟ್ಟುವ ಕೆಲಸವನ್ನು ನಾವು ಪ್ರಾಂಜಲ ಮನಸ್ಸಿನಿಂದ ಮಾಡ್ತೇವೆ ಅಂತಕ್ಕಂಥ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕರ್ತರು ಸೇರಿ ಇವತ್ತು ರಾಷ್ಟ್ರಕವಿ ಕುವೆಂಪುರವರ ಸೇವಾ ದೀಕ್ಷೆ, ಅವರ ಕನ್ನಡ ನುಡಿ ದೀಕ್ಷೆಗೆ ಎಲ್ಲರೂ ಬದ್ಧರಾಗಿದ್ದಾರೆ. ಅಂತಹ ಕೆಲಸವನ್ನು ಇವತ್ತು ರಕ್ಷಣಾ ವೇದಿಕೆ ಮಾಡಿದೆ.
ಇವತ್ತು ಕುವೆಂಪು ಅವರವರ ನೂರ ಇಪ್ಪತ್ತೊಂದನೇ ಜನ್ಮ ದಿನಾಚರಣೆಯ ಅಂಗವಾಗಿ ನಮ್ಮ ಕರೆಗೆ ಓಗೊಟ್ಟು ಬಂದಂತಹ ನಿಕಟಪೂರ್ವ ನಿಕಟಪೂರ್ವ ಕನ್ನಡ ಸಾಹಿತ್ಯ ಅಧ್ಯ ಅಧ್ಯಕ್ಷರಾದ ಸಿದ್ದರಾಮ ಕಲ್ಮಠ ಅಣ್ಣನವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಕಲ್ಮಠ.
ನಿಮ್ಮ ಯಾವಾಗಲೂ ನಿಮ್ಮ ನಿಮ್ಮದು ಶಕ್ತಿ ನಮ್ಮ ರಕ್ಷಣೆಗೆ ಶಿವರಾಮಗೌಡ ಬಣ ಮೇಲೆ ಇರಲಿ. ನಿಮ್ಮ ಸಲಹೆ ಸೂಚನೆಗಳು ಯಾವಾಗಲೂ ನಮ್ಮ ನಮ್ಮ ಕಾರ್ಯಕರ್ತರ ಮೇಲೆ, ನಮ್ಮ ಕನ್ನಡಿಗರ ಮೇಲೆ ಇರಲಿ ಅಂತ ಹೇಳ್ಕೊಂತೀನಿ. ಹಾಗೆ ಈ ಕರೆಗೆ ಹೋಗ್ಕೊಟ್ಟು ಬಂದಂಥ ಮಾನ್ಯಾರ್ಪಲ ಸದಸ್ಯ ಹನುಮಂತಣ್ಣವರಿಗೆ, ಎಲ್ಲ ನನ್ನ ಆತ್ಮೀಯ ಅಣ್ಣ ತಮ್ಮಂದಿರುಗಳಿಗೆ ತುಂಬ ಹೃದಯದ ಧನ್ಯವಾದಗಳು.